ನೋಡಿ, ಸೂಪರಾಗಿ ಮೊಸರನ್ನ ಮತ್ತು ಪುಳಿಯೋಗರೆ ರೆಡಿಯಾಗಿದೆ. ಹಪ್ಪಳ ಕೂಡ ಇದೆ ಜೊತೆಗೆ. ಊಟಕ್ಕೆ ಇನ್ನೇನು ಬೇಕಲ್ವಾ? ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ವ್ಲಾಗನ್ನು ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಡುಗೆ ಮಾಡೋದಕ್ಕೆ ಅಂತ ಬಂದೆ. ದಿಢೀರಾಗಿ ಏನಾದ್ರು ಮಾಡೋಣ ಅಂತ ಹೇಳಿ ಪುಳಿಯೋಗರೆ ಮಾಡೋಣ ಅಂದ್ಕೊಂಡೆ. ಪುಳಿಯೋಗರೆ ಪೌಡರು ಮುಗ್ದೋಗಿತ್ತು. ಅದಕ್ಕೆ ಇನ್ಸ್ಟೆಂಟಾಗಿಯೇ ಪೌಡರ್ನ ತಗೊಂಡು ಬಂದ್ಬಿಟ್ಟಿದ್ದೀನಿ. ಭಾಳ ದಿನಗಳಿಗೆ ಒಂದು ಸಲ, ಭಾಳ ದಿನಗಳಲ್ಲ, ಭಾಳ ವರ್ಷಗಳಿಗೆ ಒಂದು ಸಲ ಈಗ ತಗೊಂಡು ಬಂದಿದ್ದೀನಿ ಪೌಡ್ರನ್ನ. ಮಾಡೋದು ಹೇಗೆ ಅಂತ ಕೂಡ ನಾನು ಒಂದಿನ ತೋರಿಸ್ಕೊಡ್ತೀನಿ ಪುಳಿಯೋಗರೆ ಪೌಡ್ರನ್ನ. ಇವತ್ತು ಅರ್ಜೆಂಟಾಗಿ ನಾನು ಪುಳಿಯೋಗರೆ ಮತ್ತು ಮೊಸರನ್ನ ಮಾಡಬೇಕಂತ ಅಂದ್ಕೊಂಡು ಅಡುಗೆ ಮನೆಗೆ ಬಂದೆ ನಾನು. ಅನ್ನ ಕೂಡ ಕೂಗಿಸಿ ರೆಡಿಯಾಗಿದೆ. ಭಾಳ ದಿನಗಳಾಯಿತು ಲಾಗ್ನ ಮಾಡಿ, ನಾನು ಭಾಳ ಬ್ಯುಸಿ ಆಗಿಬಿಟ್ಟಿದ್ದೆ. ನೈಟು 9 ಗಂಟೆ ಮೇಲೇ ನನಗೆ ಫ್ರೀ ಆಗೋದು. ಯಾವುದೇ ಇಷ್ಟು ಸಮಾಧಾನವಾಗಿ ನಿಂತು ವೀಡಿಯೋಸ್ಗಳನ್ನ ಕೂಡ ಮಾಡೋದಕ್ಕೆ ಸಮಯ ಇಲ್ಲ, ಅದರಿಂದ ಬರಲಿಲ್ಲ ಅಷ್ಟೇ ಲಾಗುಗಳು. ಇಲ್ಲ ಅಂತಂದರೆ ನಾನು ಏನೇ ತಿಂಡಿ ಮಾಡ್ತಾಯಿರಲಿ, ಅಡುಗೆ ಮಾಡ್ತಾಯಿರಲಿ, ವೀಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡಿಬಿಡ್ತಾಯಿದ್ದೆ. ಆದರೆ ಅಷ್ಟು ಬ್ಯುಸಿಯಾಗಿದ್ದೆ ಮತ್ತು ಹೆಲ್ತ್ ಕೂಡ ಸ್ವಲ್ಪ ಸರಿಯಾಗಿರಲಿಲ್ಲ. ಅದರಿಂದ ಎಲ್ಲ ವೀಡಿಯೋಸ್ಗಳು ತುಂಬಾ ಲೇಟ್ ಆಯಿತು. ಇನ್ಮೇಲಿಂದ ಕಂಟಿನ್ಯೂ ವೀಡಿಯೋಗಳು ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ. ವೀಡಿಯೋನ ಎಲ್ಲ ಸ್ಕಿಪ್ ಮಾಡದೆ ನೋಡಿ. ಬನ್ನಿ, ಇವತ್ತು ಪುಳಿಯೋಗರೆ ಮತ್ತು ಮೊಸರನ್ನ ಹೇಗೆ ಮಾಡೋದು ಅಂತೇಳಿ ನೋಡೋಣ. ನೋಡಿ, ಅನ್ನ ಕೂಡ ಮಾಡಿ ಆರೋದಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು ಪುಳಿಯೋಗರೆ ಗೊಜ್ಜನ್ನು ರೆಡಿ ಮಾಡ್ಕೊಳ್ಳೋಣ. ಏನಿಲ್ಲ, ರೆಡಿ ಇರೋದನ್ನೇ ಒಗ್ಗರಣೆಗೆ ಹಾಕ್ಕೊಳ್ತೀನಿ ಅದನ್ನು ಅಷ್ಟೇ, ಇನ್ನೇನು ಮಾಡೋಕ್ಕೋಗಲ್ಲ. ನೋಡಿ, ಎಣ್ಣೆ ಬಿಸಿಗೆ ಇಟ್ಟಿದ್ದೀನಿ, ಒಗ್ಗರಣೆ ಹಾಕ್ಕೊಳ್ಳೋಣ ಇವಾಗ. ಇನ್ಸ್ಟೆಂಟಾಗಿ ಬೇಗನೆ ಮಾಡ್ಕೊಳ್ಬೋದು. ಬೇರೆ ಏನೂ ಹುಣಸೆಹಣ್ಣು ಏನೂ ಹಾಕೋಕ್ಕೋಗಲ್ಲ ನಾನು, ಖಾರದ ಪುಡಿ ಏನೂ ಹಾಕಲ್ಲ. ಒಗ್ಗರಣೆಗೆ ಮಾತ್ರ ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ, ಖಾರದ ಮೆಣಸಿನ್ಕಾಯಿನ. ಉಪ್ಪು ಕೂಡ ಹಾಕಲ್ಲ, ಅದರಲ್ಲಿರೋ ಅಂಥ ಉಪ್ಪೇ ಸಾಕಾಗುತ್ತೆ. ನೋಡಿ, ಇವಾಗ ಸಾಸಿವೆ ಹಾಕ್ಕೊಳ್ತೀನಿ. ಜೀರಿಗೆ ಮಾತ್ರ ಹಾಕೇ ಹಾಕ್ತೀನಿ, ಹಾಕ್ಕೊಳ್ಳೇಬೇಕು ಇದಕ್ಕೆ, ತುಂಬಾ ಟೇಸ್ಟಾಗಿರುತ್ತೆ. ಇವಾಗ ಕಡಲೆಕಾಯಿ ಬೀಜನ ಹಾಕ್ಕೊಳ್ಳೋಣ. ಉರಿನ ಮಾತ್ರ ಫುಲ್ ಸಿಮ್ಮಲ್ಲಿ ಇಟ್ಕೊಳ್ಳೋಣ. ಅಷ್ಟರಲ್ಲೇ ಕಡಲೆಕಾಯಿ ಬೀಜ ಎಲ್ಲ ಬಿಸಿ ಆಗಬೇಕು. ಇವಾಗ ನೋಡಿ, ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗಿಬಿಡುತ್ತೆ, ಅದೇನು ಎಕ್ಸ್ಟ್ರಾ ಉರಿಯನ್ನು ಇಡಬೇಕಾಗಿಲ್ಲ. ಈಗ ಆಫ್ ಮಾಡ್ತೀನಿ ನಾನು.
ನೋಡಿ, ಸ್ವಲ್ಪ ಹಿಂಗು ಹಾಕ್ಕೊಳ್ಳೋಣ, ಟೇಸ್ಟ್ ಆಗಿರುತ್ತೆ ಹಿಂಗು ಹಾಕ್ಕೊಂಡ್ರೆ. ಇವಾಗ ಏನು ಮಾಡ್ತೀನಿ ಅಂದರೆ ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ಸ್ಟವ್ ಆಫ್ ಮಾಡಿಕೊಂಡು ಈ ಪುಡಿ ಇದೆಯಲ್ಲ ಇದನ್ನು ಹಾಕ್ಕೊಳ್ತೀನಿ. ಏನೂ ಮಾಡೋಕ್ಕಾಗಲ್ಲ, ತುಂಬ ಅರ್ಜೆಂಟಲ್ಲಿ ಮಾಡಬೇಕಂದಾಗ ನಾನು ಪೌಡ್ರ್ ಮಾಡ್ಕೊಳ್ದೇ ಮಾಡೋದಕ್ಕೆ ಹೋಗಲ್ಲ. ಇವತ್ತು ಮಾಡಬೇಕಂತ ಅನ್ನಿಸ್ತು, ನನ್ನ ಮಗಳು ಕೂಡ ಕೇಳಿದ್ದು ಪುಳಿಯೋಗರೆ ಮಾಡಮ್ಮ ಅಂಥೇಳಿ. ಅದಕ್ಕೇನು ಮಾಡಿದೆ, ತೊಗೊಂಡು ಬಂದುಬಿಟ್ಟೆ ಇನ್ಸ್ಟೆಂಟಾಗಿ. ನೋಡಿ, ಇಷ್ಟೇ, ಇದು ಮುಗೀತು. ಇವಾಗ ಇದೊಂದು ಸ್ವಲ್ಪ ಆರಕ್ಕಿಡೋಣ. ಆರಕ್ಕಿಟ್ಬಿಟ್ಟು ಅನ್ನನ ಕಲಿಸ್ಕೊಳ್ಳೋಣ. ಇವಾಗ ನೋಡಿ, ಅನ್ನದ ಮೇಲಕ್ಕೆ ಇದನ್ನು ಹಾಕ್ಕೊಳ್ತೀನಿ. ಇದನ್ನು ಕಲಸೋಣ. ಇದಕ್ಕೆ ಇದನ್ನು ಖಾರದ ಪುಡಿ ಎಲ್ಲ ಹಾಕ್ತಾರೆ, ಬೇಡ. ತುಂಬ ಮಾಡ್ಕೊಳ್ಬೇಕಾದ್ರೆ ಮಾತ್ರ ಇನ್ನು ಎಕ್ಸ್ಟ್ರಾ ಹುಣಸೆಹಣ್ಣೆಲ್ಲ ಹಾಕ್ಕೋಬೇಕು. ನಾನು ಜಾಸ್ತಿ ಮಾಡೋಕ್ಕೋಗಲ್ಲ, ಎಷ್ಟು ಬೇಕು ಅಷ್ಟೇ ಮಾಡ್ಕೊಳ್ತಾಯಿದ್ದೀನಿ. ಇದರದ್ದು ಪೌಡ್ರ್ ಮಾಡಿ ಇಟ್ಕೊಂಬಿಡ್ತೀನಿ. ಬೇಕಾದಾಗ ಹುಣಸೆಹಣ್ಣನ್ನ ರಸ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಬಿಟ್ಟು ಈ ಥರ ಪುಳಿಯೋಗರೆನ ಮಾಡ್ಕೊಳ್ತೀನಿ. ಯಾವ ಥರ ಮಾಡ್ತೀನಿ ಅಂತೇಳಿ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿ ಮಾಡ್ತೀನಿ, ಟೇಸ್ಟಾಗಿ. ಅಷ್ಟೇ ಅಲ್ಲ, ಸೇಲ್ ಕೂಡ ಮಾಡ್ತಾಯಿದ್ದೆ. ಒಂದು ಸ್ವಲ್ಪ ದಿನ ಸೇಲ್ ಮಾಡಿದ್ದೆ ಅದನ್ನು, ಪುಳಿಯೋಗರೆ ಪೌಡ್ರನ್ನ. ಎಲ್ಲ ಈಗಲೂ ಮಾಡಿ ಅಂತಾರೆ, ಆದರೆ ಮಾಡೋಕ್ಕೆ ನನಗೆ ಟೈಮ್ ಇಲ್ಲ ಅಷ್ಟೇ. ನೋಡಿ, ಎಲ್ಲ ಕಲಸಿ ರೆಡಿ ಆಯಿತು. ಈಗ ಮೊಸರನ್ನ ಮಾಡ್ಕೊಳ್ಳೋಣ. ನೋಡಿ, ಮೊಸರನ್ನಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಹಾಕ್ಕೊಳ್ತಾ ಇದ್ದೀನಿ, ಬೇರೆ ಏನೂ ಹಾಕ್ತಾಯಿಲ್ಲ. ಒಂದು ಹಸಿಮೆಣಸಿನ್ಕಾಯಿನ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ತಾಯಿಲ್ಲ. ನೋಡಿ, ಹಾಕ್ಕೊಳ್ಳೋಣ. ಈಗ ಕಾದಿದೆ. ಇವಾಗ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಒಂದು ಮೆಣಸಿನ್ಕಾಯಿ ಸಾಕು, ತುಂಬ ಖಾರ ಏನು ಬೇಡ. ನೋಡಿ, ಸ್ವಲ್ಪ ಒಗ್ಗರಣೆಗೆ ಇದನ್ನು ಕೂಡ ಹಾಕ್ಕೊಳ್ತೀನಿ. ಇವಾಗ ನೋಡಿ, ಒಗ್ಗರಣೆ ಹಾಕ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತೀನಿ ಅನ್ನದ ಮೇಲೆ. ಸ್ವಲ್ಪನೇ ಹಾಕಿದ್ದೀನಿ ನಾನು. ಅನ್ನ ಎಷ್ಟಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ ಅಷ್ಟಕ್ಕೆ. ನೋಡಿ, ಇಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇನ್ನೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ, ಮೇಲೆ ಹಾಕೋಣ ಅಂತ. ಇವಾಗ ಮೊಸರನ್ನು ಹಾಕ್ಕೊಳ್ಳೋಣ. ಗಟ್ಟಿ ಮೊಸರೇ ಹಾಕ್ಕೊಂಡಿದ್ದೀನಿ, ತುಂಬ ತೆಳ್ಳಗೆ ಮಾಡ್ಕೊಂಡಿಲ್ಲ. ಈಗ ಕಲಿಸ್ಕೊಳ್ಳೋಣ. ಬೇಕಾದರೆ ಸ್ವಲ್ಪ ನೀರು ಕೂಡ ಹಾಕ್ಕೊಳ್ಬೋದು.
ಉಪ್ಪು ಎಷ್ಟು ಬೇಕು ರುಚಿಗೆ ಅಷ್ಟು ಹಾಕ್ಕೊಳ್ಳಿ. ಖಾರ ಮಾತ್ರ ಜಾಸ್ತಿ ಹಾಕೋದು ಬೇಡ, ಖಾರ ತುಂಬ ಖಾರ ಆದರೂ ಕೂಡ ಚೆನ್ನಾಗಿರಲ್ಲ. ಸ್ವಲ್ಪ ದಾಳಿಂಬೆ ಹಣ್ಣು ಕೂಡ ಹಾಕೋಣ ಇದಕ್ಕೆ. ಇನ್ನು ದ್ರಾಕ್ಷಿ ಎಲ್ಲ ಹಾಕ್ಕೊಳ್ಬೋದು. ನಾನು ಹಾಕ್ತಾಯಿಲ್ಲ, ಯಾಕಂದರೆ ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ, ಅದರಿಂದ ನಾನು ಹಾಕ್ತಾಯಿಲ್ಲ. ನೋಡಿ, ಮೊಸರನ್ನ ಕೂಡ ರೆಡಿ ಆಯಿತು. ನೋಡಿ, ಪುಳಿಯೋಗರೆ ಮೊಸರನ್ನ ಎರಡೂ ರೆಡಿ ಆಯಿತು. ಸ್ವಲ್ಪ ತಾಳ್ಮೆಯಿಂದ ಮಾಡಿದ್ರೆ ಎಲ್ಲ ಆಗುತ್ತೆ, ಇಲ್ಲಾಂದರೆ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ನೋಡಿ, ಹಪ್ಪಳ ಕೂಡ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ ಇನ್ಸ್ಟಂಟಾಗಿ ಹೇಗೆ ಮಾಡ್ಕೊಂಡೆ ಅಂತ. ಸದಾಕಾಲ ಈ ಥರ ಯಾರೂ ಮಾಡ್ಕೊಳ್ಬೇಡಿ, ಯಾವತ್ತಾದರೂ ಒಂದಿನ ಮಾಡ್ಕೊಳ್ಳಿ. ಪೌಡ್ರನ್ನೇ ಮಾಡ್ಕೊಳ್ಳಿ ಮನೆಯಲ್ಲಿ. ಫ್ರೀ ಇದ್ದಾಗ ಒಂದು ಅರ್ಧ ಗಂಟೆ ಒಳಗಡೆ ನಮ್ಮ ಪುಳಿಯೋಗರೆ ಪೌಡ್ರು ರೆಡಿ ಆಗಿಬಿಡುತ್ತೆ. ಗೊಜ್ಜಿನ ಬೇಕಾದರೆ ನಾಳೆ ಪುಳಿಯೋಗರೆ ಮಾಡ್ತೀವಿ ಅಂತ ಅಂದಾಗ ಹಿಂದಿನ ದಿನ ಗೊಜ್ಜನ್ನು ನಾವು ರೆಡಿ ಮಾಡ್ಕೊಳ್ಬೋದು. ಯಾವ ಥರ ಈಸಿಯಾಗಿ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋನ. ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡೋಗಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಮತ್ತು ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇಷ್ಟೊತ್ತರೆಗೂ ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು.